ಏನು ಮಾಡ್ಬೇಕ್ರಿ ಸರ್ ನಾವು?
ನೋಡಿ ನೀವು ಮನೆಗೆ.
ಒಂದು ರೂಪಾಯಿ ರೊಕ್ಕ ಕೊಟ್ಟಿದ್ದಿಲ್ಲ ಸರ್ ಬೇರೆಯವರಿಗೆ. ಮತ್ತೆ ಅವತ್ತು ಫೋನ್ ಮಾಡೋಕ್ಕೂ ಅವಕಾಶ ಇಲ್ಲ ಸರ್. ಅಲ್ಲಿ ಮೂರು ದಿನ ಕರೆದೇ ಇಲ್ಲ ಸರ್. ಇವ್ರನ್ನ ಮಾತಾಡ್ಸಕ್ಕೆ ಭೇಟಿ ಮಾಡೋಕ್ಕೇ ಬಿಟ್ಟಿಲ್ಲ ಸರ್. ನನ್ನ ಮಗ್ಗ ಪ್ರತಿದಿನ ಎನರ್ಜಿ ಫ್ರೂಟ್ ಬೇಕು ಸರ್, ಹಣ್ಣು ಮೊಳಕೆ ಕಾಳು ಇಂಥವೆಲ್ಲ ಬೇಕು ಸರ್. ಸಂತಿ ಇದ್ದಿಲ್ಲ ಸರ್ ಮನ್ಯಾಗ. ಮತ್ತೆ ನಮ್ಮ ಬೀಗರು ಬಂದು ಮಾಡಿ ಸಂತಿ ಮಾಡಿಕೊಟ್ಟು ಹೋಗಿದ್ರು ಸರ್. ನಾವೇನು ಕರ್ಮ ಮಾಡಿದ್ವಿ ಸರ್? ಅಂತ ತಪ್ಪು ನಾವೇನು ಮಾಡಿದ್ವಿ ಹೇಳ್ರಿ ಸರ್? ಕರ್ಮ ಮಾಡಿದ್ವಿ ಸರ್. ನಾವು ಈ ಊರಲ್ಲಿ ಇರಬಾರ್ದು ಸರ್. ನನ್ನ ಮಗ ಆರಾಮ ಆದ ಕೂಡಲೇ ನಾ ಎಲ್ಲೇ ಬೇರೆ ಕಡೆ ಹೋಗಿ ನೆಮ್ಮದಿಯಾಗಿ ಜೀವನ ಮಾಡ್ದೆ ಸರ್. ನನಗೆ ಈ ಶಿಕ್ಷೆಯಿಂದ ಪಾರು ಮಾಡಿ ಸರ್. ನಾನು ನೆಮ್ಮದಿಯಾಗಿ ನನ್ನ ಮಕ್ಕಳ ಜೊತೆ ನನ್ನ ಹೆಂಡತಿ ಜೊತೆ ಚೆನ್ನಾಗಿ ಬಾಳ್ಬೇಕು ಸರ್, ಅಷ್ಟೇ
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮರಕುಂಬಿಯ ಗ್ರಾಮದಲ್ಲಿ ನಡೆದಂಥ ದಲಿತರ ಮೇಲಿನ ದೌರ್ಜನ್ಯ, ಅದು ಸಂಬಂಧಪಟ್ಟ ಹಾಗೆ ತೊಂಬತ್ತ ಎಂಟು ಜನರಿಗೆ ತೀರ್ಪು ಕೂಡ ಬಂದಿತ್ತು. ಅದಾದ ನಂತರ ತೊಂಬತ್ತೇಳು ಜನರಿಗೆ ಈಗ ಹೈಕೋರ್ಟ್ ಅವರಿಗೆ ಬೇಲನ್ನು ಕೂಡ ಕೊಟ್ಟಿದೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು ಈ ಕೇಸ್ನಲ್ಲಿ ಆದಂಥ ಬೆಳವಣಿಗೆಗಳು ಏನೇನು ಅಂತ. ಹೈಕೋರ್ಟ್ ಕನ್ಸಿಡರ್ ಮಾಡಿದ್ದು ಇದೊಂದೇ. ಯಾಕೆ ಅಂದರೆ ಮೂರು ಇಟ್ಟಿಗೆಗಳು, ಒಂದೆರಡು ದೊಣ್ಣೆಗಳು, ಇದನ್ನೆಲ್ಲವನ್ನು ಕೂಡ ಬಳಸಿ ನೂರ ಹದಿನೇಳು ಜನರು ಬೆಂಕಿ ಹಚ್ಚಿದ್ದಾರೆ ದಲಿತರ ಗುಡಿಸಲುಗಳಿಗೆ ಅಂದರೆ ನಂಬಲಿಕ್ಕೆ ಆಗೋದಿಲ್ಲ ಅಂತ. ಘಟನೆ ನಡೆದಿದ್ದು ಸಂಜೆ, ಆದರೆ ಎಫ್ ಐ ಆರ್ ಆಗಿದ್ದು ಮಧ್ಯರಾತ್ರಿ. ಇದಕ್ಕೆ ಸಂಬಂಧಪಟ್ಟಾಗ ಅನೇಕ ಗೋಜಲುಗಳು, ಗೊಂದಲಗಳು ಕೂಡ ಇದ್ದಾವೆ. ಆದರೆ ಇದೊಂದು ಐತಿಹಾಸಿಕ ತೀರ್ಪು. ಯಾಕೆಂದರೆ ಒಟ್ಟಾರೆಯಾಗಿ ತೊಂಬತ್ತೆಂಟು ಜನ ಉಳಿದವರಲ್ಲಿ ತೊಂಬತ್ತೇಳು ಮಂದಿಗೆ, ಅದು ಎ ಒನ್ ಆರೋಪಿ ಬಿಟ್ಟು ಉಳಿದವರು ಎಲ್ಲರಿಗೂ ಕೂಡ ಬೇಲ್ ಸಿಗುತ್ತೆ ಅಂದರೆ ಯಾರು ಕೂಡ ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ನಮ್ಮ ಜೊತೆಗೆ ಪಂಪಾಪತಿಯವರು ಇದ್ದಾರೆ. ಇವರು ಕೂಡ ಇದೇ ಶಿಕ್ಷೆಗೊಳಗಾಗಿ ಜೈಲಿಗೆ ಹೋಗಿ ಹೊರಗೆ ಬಂದು ಬೇಲ್ ಸಿಕ್ಕಿ ಬಂದವರು. ಸರ್, ಈ ಘಟನೆಯನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ದೀರಾ? ಏನಾಯಿತು ಆ ಸಂದರ್ಭದಲ್ಲಿ? ಈ ಕೇಸ್ನಲ್ಲಿ ಬಹಳಷ್ಟು ಜನರನ್ನ ಬಲಿಪಶು ಮಾಡಲಾಯಿತು, ಬಹಳಷ್ಟು ಜನ ಅಮಾಯಕರಿದ್ದಾರೆ ಅಂತ ಹೇಳ್ತಾರೆ. ಸರ್, ಏನು ಈ ಘಟನೆಗೆ ಸಂಬಂಧಪಟ್ಟಾಗ ನೀವು ಕೂಡ ಇದರಲ್ಲಿ ಅಮಾಯಕರ ಅಥವಾ ನಿಜವಾಗ್ಲೂ ಕೂಡ ಆರೋಪಿನ ಏನು ಅಂತ?
ಸರ್. ಅಮಾಯಕರು ಸರ್, ನಾವು ಅಮಾಯಕರು. ನಾವು ಏನು ತಪ್ಪೇ ಮಾಡಿಲ್ಲ ಸರ್. ನಾವು ತಪ್ಪು ಮಾಡಿದ್ದಾರೆ ಅಂತ ಅವ್ರು ಪ್ರೂವ್ ಮಾಡಿದ್ರೆ ನಮ್ಮನ್ನ ನಾವು ಏನು ಶಿಕ್ಷೆ ಕೊಟ್ಟರು ನಾವು ಅನುಭವಿಸೋಕೆ ರೆಡಿ ಇದೀವಿ ಸರ್ ನಾವು. ಹಾಂ
ಅವತ್ತು ದಿನ ಗುಡಿಸಲುಗಳಿಗೆ ಬೆಂಕಿ ಹಚ್ಚಿದ್ರು ಬಹಳಷ್ಟು ಜನ ಅಂತ ಅಂದ್ರು. ಇವತ್ತು ನೇರವಾಗಿ ನೀವು ಪ್ರತ್ಯಕ್ಷದರ್ಶಿಗಳು, ಇದರ ಸಂಬಂಧಪಟ್ಟ ಹಾಗೆ ಈಗಾಗಲೇ ನೀವು ಜೈಲಿಗೆ ಹೋಗಿ ಬಂದವರು. ಹಾಗಾಗಿ ಅವತ್ತಿನ ದಿನ ಏನು ಘಟನೆ ನಡೀತು ಸರ್? ನಿಮ್ಮನ್ನು ಹೇಗೆ ಇದರಲ್ಲಿ ಸಿಲುಕಿಸಾಕಲಾಯ್ತು ಏನು ಅಂತ?
ಸರ್, ಅದು ಹೇಗೆ ಆಯಿತು ನಮಗೆ ಗೊತ್ತಿಲ್ಲ ಸರ್. ನಾನು ನಮ್ಮ ಹೆಣ್ಮಕ್ಳು ಗದ್ದೆ ಕಳಕ್ಕೆ ಹೋಗಿದ್ವಿ ಸರ್, ಹೊಲ್ಗಡೆ ಹೊಲ್ದಾಗ. ಮೂರುವರೆ ನಾಲ್ಕು ಗಂಟೆ ಆಯಿತು ಸರ್. ಆವಾಗ ಆ ಟೈಮಿಗೆ ನಾವು ಮನೆಗೆ ಬಂದು ಊಟ ಮಾಡಕತ್ತೀವಿ ಸರ್. ಇಲ್ಲಿ ಅಲ್ಲೆಲ್ಲ ಗಲಾಟೆ ಆಗಿದೆ ಸರ್. ಗಲಾಟೆ ಆದಾಗ ನಾವು ಮನೆಯಲ್ಲೇ ಊಟ ಮಾಡ್ತಿದ್ದೀವಿ ಸರ್. ಆಮೇಲೆ ಗಲಾಟೆ ಆದಾಗ ಏ ಇಲ್ಲ ಗಲಾಟೆ ಆಗ್ತಿದೆ ಅಂತ ಹೇಳಿದ್ರು ಸರ್. ನಾವು ಹೊರಗಡೆ ಬಂದು ನೋಡ್ತಾ ಇದ್ದಾಗ ಜನ ಓಡಾಡ್ತಿದ್ರು ಸರ್. ನಮ್ಗೆ ಯಾಕೆ ಬೇಕು ಬಿಡು ಅಂತ ನಾನು ಇಲ್ಲಿ ಒಳಗಡೆ ಬನ್ನಿ ಸರ್. ಒಳಗಡೆ ಬಂದು ಊಟ ಮಾಡ್ತಾಯಿದ್ದೆ.
ಆ ಟೈಮಲ್ಲಿ ಎಲ್ಲ ಅವ್ರು ಯಾರು ಗಲಾಟೆ ಮಾಡಿದ್ರು ಅವರೆಲ್ಲ ಹೋಗಿ ಬಿಟ್ಟಿದ್ರು ಸರ್ ಹೊರಗಡೆ. ನಾವು ಗಲಾಟೆನೇ ಮಾಡೋಕೆ ಹೋಗಿಲ್ಲ, ನಮ್ಗೆ ಯಾಕೆ ಬೇಕು ಬಿಡು ಅಂತ ನಾವು ಇಲ್ಲೇ ಇದ್ದೀವಿ ಸರ್. ಆವಾಗ ಒಂದು ಯಜಮಾನನ, ಆ ಮನೆ ಯಜಮಾನ ಸರ್, ಅದು ಎಲ್ಲೋ ಡೆಲಿವರಿ ಆಗಿತ್ತು ಸರ್. ಅವ್ರು ಅಲ್ಲಿಂದ ಬಂದು ಮನೆಯಲ್ಲಿ ಫೋನ್ ಮಾಡ್ತಾ ಮಾತಾಡ್ಕೊಂತ ಹೊರಗಡೆ ಬಂದ್ರು ಸರ್. ಅವ್ರನ್ನ ಹಿಡ್ಕೊಂಡು ಹೋಗ್ಬಿಟ್ರು ಸರ್ ಕಾ ಪೊಲೀಸರು. ಪಾಪ ಈಗನ ಬಂದನಾತ ಹಿಡ್ಕೊಂಡು ಹೋಗ್ಬಿಟ್ರು ಅಂತ ನಾನು ಹೊರಗಡೆ ಹೋದೆ ಸರ್, ನನ್ನ ಹಿಡ್ಕೊಂಡು ಹೋಗ್ಬಿಟ್ರು ಸರ್. ಹಾಂ, ಇಷ್ಟೇ ಸರ್ ನಡೆದಿದ್ದು. ಅದು ಅದು ಏನು ಅಂತ ನನಗೆ ಗೊತ್ತಿಲ್ಲ ಸರ್. ಆಮೇಲೆ ಆ ಹುಡುಗರು ಹುಡುಗರನ್ನ ಕೇಳಿದ್ನಿ ಸರ್, ಏ ಯಾಕ್ರಪ್ಪ ಎದಕ್ಕೆ ಹೋಗಿದ್ರಿ ನೀವು, ನಮ್ಮನ್ನೆಲ್ಲ ಅಮೇಕರನ್ನ ಬೈಲಿ ಬ ಮಾಡಿಬಿಟ್ರಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ರು ಸರ್, ಇಲ್ಲಪ್ಪ ನಾವು ಹೋಗೇ ಇಲ್ಲ, ಅವರೇ ನಮ್ಮನ್ನು ಬಡಿಸಿದ್ರು gangavathi ಯಲ್ಲಿ ಅಂತ ಹೇಳಿದರು. ಆವಾಗ ನಾನೆಲ್ಲ ಕೂಲಂಕುಷವಾಗಿ ಅವ್ರನ್ನ ಕೇಳಿದಾಗ ಸರ್ ಅವ್ರು ಹೇಳಿದರು, ನೋಡಪ್ಪ ನಾವು ಅವ್ರನ್ನ ಕೇಳೋಕೆ ಹೋಗಿದ್ದಂತೂ ನಿಜ, ಹೋದಾಗ ಅವರು ನಮ್ಮನ್ನೇ ಬಡ್ದು ಓಡಿಸಿ ಗುಡಿಸಲಿಗೆ ಬೆಂಕಿ ಹಚ್ಚಿದ್ದಾರೆ ಅವರೇ. ಹಾಂ, ಆಮೇಲೆ ಎಲ್ಲ ಕೇರಿಯವರು ಬಂದು ನಮ್ಮನ್ನು ಬಡಿಯೋಕೆ ಬಂದರು. ಇವರು ಊರವರು ಯಾಕೋ ಹಿಂಗೆ ಮಾಡ್ತೀರಂತ ಕೇಳೋಕೆ ಹೋದಾಗ ಅವ್ರು ಗುಡಿಸಲಿಗೆ ಬೆಂಕಿ ಹಚ್ಚಿ ಈ ಥರ ಘಟನೆ ಎಲ್ಲರ ಮೇಲೆ ಮಾಡಿದ್ರು ಅಂತ ಹೇಳಿದ್ರು ಸರ್.
ನಿಜನಾ ಸರ್ ಅದು ಬೆಂಕಿ ಹಚ್ಚಿದ್ ನಿಜ ನಿಮಗೆ ಗೊತ್ತಿರ?
ಹಾಂ, ನಿಜ ಸರ್, ನಿಜ ಸರ್, ಬೆಂಕಿ ಅವರೇ ಹಚ್ಚಿದ್ದು ಸರ್. ಅದು
ಅಲ್ಲಿ ಬೆಂಕಿ ಯಾರು ಹಚ್ಚಿದ್ದು? ನೀವು ಮೇಲ್ಜಾತಿಯವರ ಅಥವಾ ದಲಿತರೇ ಬೆಂಕಿ ಹಚ್ಕೊಂಡ್ರು ಅಂತ ನೀವು ಆರೋಪ ಮಾಡ್ತಾ ಇರೋದು?
ದಲಿತರೇ ಬೆಂಕಿ ಹಚ್ಕೊಂಡಿದ್ರು ಸರ್. ಹ್ಞೂ ಸರ್.
ಅಂದ್ರೆ ಯಾರು ಸಂಬಂಧಪಟ್ಟವ್ರು ಇಲ್ಲ ಅಂತ ಹೇಗೆ ಹೇಳ್ತಾರಲ್ಲ, ಹೆಂಗೆ ಕಡ್ಡಾಯವಾಗಿ ಹೇಳ್ತಾರಲ್ಲ ಅಂತ.
ಅದರಲ್ಲಿ ಯಾರು ಇಲ್ಲ ಸರ್, ಅಲ್ಲಿ ಹೋಗೇ ಇಲ್ಲ ಸರ್. ಇವ್ ನಾಲ್ಕು ಜನ ಹುಡುಗರು ಹೋಗಿದ್ದಾರೆ ಸರ್, ಅವರು ಅವ್ರನ್ನೇ ಹೊಡೆದು ಕಳಿಸಿದ್ದಾರೆ ಸರ್ ಅವರು. ಅವರೆಲ್ಲ ಹುಡುಗರು ಹುಡುಗರು ಹೊರ ಬಡಿಸ್ಕೊಂಡು ಬಂದಮೇಲೆ ಅವರೇ ಬೆಂಕಿ ಹಚ್ಚಿ ಊರಿನ ಜನಗಳು ಬರ್ತಾರೆ ಅಂತ ಹೇಳಿ ಊ ಅವರಿಗೆ ಗುಡಿಸಲಿ ಬೆಂಕಿ ಹಚ್ಚಿ ಈ ಥರ ಎಲ್ಲ ರಾದ್ಧಾಂತ ಮಾಡಿಬಿಟ್ರು ಸರ್ ಅವರು. ಹ್ಞೂ,
ಅದಾದ್ಮೇಲೆ ಅವ್ರಿಗೆ ಪೆಟ್ಟುಗಳು ಬಿದ್ದಿತ್ತು, ಹಾಸ್ಪಿಟ್ಲಿಗೆಲ್ಲ ಹೋಗಿ ಅಡ್ಮಿಟ್ ಆಗಿದ್ರು ಅಂತ ಅಂತಾರೆ ಆ ದೃಶ್ಯಗಳು ನೋಡಿದ್ರೆ.
ಅದೇ ಸರ್ ನಿಮ್ಮ ವಿಡಿಯೋದಲ್ಲಿ ಇದೆ ಸರ್. ಅವರು ಆಸ್ಪತ್ರೆಯಲ್ಲಿ ಯಾರ್ಯಾರು ಅಡ್ಮಿಟ್ ಆಗಿದ್ದಾರೆ ಆ ವಿಡಿಯೋ ನೀವು ನೀವು ಕೂಲಂಕುಷವಾಗಿ ನೋಡಿ ಸರ್, ಅವರೆಲ್ಲರೂ ಅಲ್ಲೇ ಇದ್ದಾರೆ ಸರ್. ಅವರು ಅವ್ರಿಗೆ ಹೇಗೆ ಪೆಟ್ಟು ಬಿತ್ತು ಸರ್ ಅಂಕಾದ್ರೆ? ಹಾಂ, ಹೇಗೆ ಪೆಟ್ಟು ಬಿತ್ತು ಸರ್ ನಾ ಕೇಳ್ತಾ ಇದ್ದೀನಿ. ನಿಮ್ಮ ಮೀಡಿಯಾದಲ್ಲಿ ಏನು ತೋರಿಸಿದಲ್ಲ ಸರ್, ಅವು ಪೊಲೀಸರ ಮುಂದೆನೇ ಅವರು ಅಡ್ಡಾಡ್ ರಾಜಾರೋಷವಾಗಿ ಅಡ್ಡಾಡ್ತಿದ್ದಾರೆ, ಹಿಂಗಾಯ್ತು ಹಿಂಗಾಯ್ತು ಅಂತ. ಅವ್ರಿಗೆ ಸ್ವಲ್ಪನಾದರೂ ಈ ಗುಡಿಸಲಿ ಬೆಂಕಿ ಇದ್ದಾಗ ಅವರು ಆರಿಸ್ಬೇಕಾದ ಪ್ರಯತ್ನ ಪಡ್ಬೇಕಲ್ಲ ಸರ್. ಯಾರು ಪ್ರಯತ್ನ ಪಡ್ತಾರೆ ಸರ್? ನೋಡಿ ಸರ್, ಸ್ವಲ್ಪ ನೋಡಿ ಅವ್ರಿಗೆ ಗಾಯಗಳು ಎಲ್ಲಾಗಿದ್ದು ಸರ್ ಅವಾಗ ಆ ಟೈಮ್ನಲ್ಲಿ. ಎಲ್ಲರೂ ಬೇಸ್ ಆರಾಮಾಗಿ ಅಡ್ಡಾಡ್ತಾ ಇದ್ದಾರೆ ಸರ್ ಅವರು. ಹಾಂ, ಇವರು ಫೈರ್ ಇಂಜಿನಿಯರ್ ಅವರೇ ಗುಡಿಸಲು ಬ ಆರ್ಸೋಕೆ ಪ್ರಯತ್ನ ಪಡ್ತಾರೆ ಸರ್. ಅವ್ರು ಒಬ್ಬ ಒಂದು ಚೂರು ಆರ್ಸೋಕೆ ಪ್ರಯತ್ನ ಪಟ್ಟಿಲ್ಲ ಸರ್.
ಅವರೇ.
ಆಮೇಲೆ ಆ ಗುಡಿಸಲಿನಲ್ಲಿ ಇರುವ ಎಲ್ಲ ಪಾತ್ರೆ ಏನು ಎಲ್ಲ ತೆಗೆದು ಆ ಬೆಂಕಿ ಹಚ್ಚಿದ್ದಾರೆ ಸರ್ ಅವರು.
ಓಹೋ.
ಹಾಂ, ಅದರಲ್ಲಿ ಏನಾದರೂ ಒಂದು ಒಂದು ಏನಾದರೂ ಸಾಮಾನು ಇದಾವೆ ಸರ್? ಏನಿಲ್ಲ ಸರ್. ಅವರೆಲ್ಲ ಮೊದಲೇ ಪ್ರಾರ್ಥನಾ ಪ್ರಯತ್ನ ಮಾಡಿ ಅವನ್ನೆಲ್ಲ ಹೊರಗಡೆ ತೆಗೆದಿಟ್ಟು ಆಮೇಲೆ ಖಾಲಿ ಗುಡಿಸಲಿ ಬೆಂಕಿ ಹಚ್ಚಿದ್ದಾರೆ ಸರ್ ಅವರು. ಹಾಂ ಸರ್, ಮಳೆ ಬರ್ತಾಯಿತ್ತು ಆ ಮೂಮೆಂಟ್ನಲ್ಲಿ. ಹಾಂ, ಆ ಥರ ದಗ ದಗ ಬೆಂಕಿ ಹಚ್ಚೋವರೆಗೆ ಅವ್ರು ಏನು ಮಾಡಿದ್ರು ಸರ್? ಹ್ಞೂ, ಅವರೇ ಬೆಂಕಿ ಹಚ್ಚಿದ ಮೇಲೆಲ್ಲ ಸರ್ ಇದು ಆಗಿದ್ದು. ಹ್ಞೂ, ನಾನು ಕೇಳ್ಕೊತ ಇದ್ದೀನಿ ನಿಮ್ಮನ್ನು. ಹಾಂ,
ಬಟ್ ಈಗ ನೀವು ನೋಡಿ, ಈಗ ಒಂದು ಜೀವಾವಧಿ ಶಿಕ್ಷೆ ಕೊಟ್ಟರು. ಅವತ್ತಿನ ಸಮಯದಲ್ಲಿ ನಿಮಗೆ ಆ ತೀರ್ಪು ಬಂದಾಗ ಇಮ್ಯಾಜಿನ್ ಮಾಡಿದ್ರ ನಾವು ಈ ಥರ ಜೀವಾವಧಿ ಶಿಕ್ಷೆ ಬರುತ್ತೆ ನಮಗೆ?
ಇಲ್ಲ ಸರ್, ನಾನು ಆ ಥರ ಇಮ್ಯಾಜಿನ್ ಮಾಡಿದ್ದಿಲ್ಲ ಸರ್. ನಾನು ಆ ಥರ ಇಮ್ಯಾಜಿನ್ ಮಾಡಿದ್ರೆ ಇಲ್ಲೇ ಜೀವ ಕಳ್ಕೊಂಡು ಬಿಡ್ತಿದ್ದೀನಿ ಸರ್. ನನ್ನ ಮಗನ ನೋಡಿ ಸರ್, ನನ್ನ ಮಗನ ಯಾವ ಥರ ಪರಿಸ್ಥಿತಿ ಇದೆ ನೋಡಿ ಸರ್. ಹಾಂ, ನಾನು ಎಲ್ಲ ಮಾ ಹಿಂಗೆ ಎತ್ತಿಗೊಂದು ಅಡ್ಡಾಡಿದ್ದೀನಿ ಸರ್ ನನ್ನ ಮಗನ. ಅನೇಕ ಕಡೆ ತೋರಿಸ್ಕೊಂಬಂದಿದ್ದೀನಿ ಸರ್ ನನ್ನ ಮಗನ. ಇವತ್ತಿಗೂ ಅವ್ನು ಎದ್ದು ನಿಲ್ಲಕ್ಕಾಗ್ತಾ ಇಲ್ಲ ಸರ್ ನನ್ನ ಮಗ. ನಾವೇನು ಪಾಪ ಮಾಡಿದ್ವಿ ಸರ್? ಏನು ಪಾಪ ಮಾಡಿದ್ವಿ ನಾವು? ಶಿಕ್ಷೆ ನಾವು ತಪ್ಪು ಮಾಡಿದ್ರೆ ನಾನು ಶಿಕ್ಷೆ ಅನುಭವಿಸೋಕೆ ರೆಡಿ ಇದೀನಿ ಸರ್. ಅವ್ರು ಏನು ತಾವು ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕೆ ರೆಡಿ ಇದೀನಿ. ಏನು ಮಾಡ್ಲಾರ್ದು ನಾವು ಯಾಕೆ ಅನುಭವಿಸೋಕೆ ಸರ್ ಶಿಕ್ಷೆ ಹೇಳಿ ಸರ್?
ನಾವೇ ನಾವು ಏನು ಕರ್ಮ ಮಾಡಿದ್ವಿ ಸರ್ ಇಲ್ಲಿ?
ಇದು ನೀವು ಜೈಲೊಳಗಿದ್ದ ಮಗನಿಗೆ ಹಿಂಗಾಗಿದ್ದ?
ಇಲ್ಲ ಸರ್, ಅದಕ್ಕಿಂತ ಮುಂಚೆನೇ ಆಗಿದೆ ಸರ್. ಇಲ್ಲಿಗೆ ಐದು ಆರು ಏಳು ತಿಂಗಳು ಆಯ್ತು ಸರ್ ನನ್ನ ಮಗನೇ. ಈಗ
ನೀವಿಲ್ಲ ಅವಾಗ ಅವನ್ನ ನೋಡ್ಕೊಳಕ್ ನೀವಿಲ್ಲ.
ನಾವಿಲ್ಲ ಸರ್ ಇವಾಗ. ನಾನು ನಾನು ಇದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಮಗ ಎಷ್ಟು ಹುಷಾರು ಆತದ್ನ ಸರ್ ಅವನು. ಹಾಂ, ನಾವೇನು ಮಾಡೋದು ಸರ್? ಕರ್ಮ ಮಾಡಿದ್ವಿ ಸರ್. ನಾವು ಈ ಊರಲ್ಲಿ ಇರಬಾರ್ದು ಸರ್. ನನ್ನ ಮಗ ಆರಾಮ ಆದ್ಬಿಡ್ಲೆ ನಾ ಎಲ್ಲೇ ಬೇರೆ ಕಡೆ ಹೋಗಿ ನೆಮ್ಮದಿಯಾಗಿ ಜೀವನ ಮಾಡ್ದೆ ಸರ್. ನನಗೆ ಈ ಶಿಕ್ಷೆಯಿಂದ ಪಾರು ಮಾಡಿ ಸರ್. ನಾನು ನೆಮ್ಮದಿಯಾಗಿ ನನ್ನ ಮಕ್ಕಳ ಜೊತೆ ನನ್ನ ಹೆಂಡತಿ ಜೊತೆ ಚೆನ್ನಾಗಿ ಬಾಳ್ಬೇಕು ಸರ್ ಅಷ್ಟೇ. ನನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು ಸರ್. ನಾವು ಈಗ ಓದ್ಬೇಕು ಅನ್ವಾಗ ಅವಾಗ ನಮ್ಮ ಇದ್ದಿಲ್ಲ ಸರ್, ನನಗೆ ಓದೋಕ್ಕಿದ್ದಿಲ್ಲ. ನಮ್ಮ ಮನೇಲಿ ಸಣ್ಣ ಬಡತನ, ಪೂರ ಬಡತನ ಸರ್. ನಾವು ಈಗ ಬೆ ಚೆನ್ನಾಗಿ ಆಗಿದ್ದೀವಿ ಸರ್. ಪೂರ ಅವಾಗ ಬಡತನ ಸರ್, ನಾವು ದುಡಿಬೇಕು ತಿನ್ಬೇಕು ಆ ಥರ ಇತ್ತು ಸರ್. ಈಗ ದೇವರು ಸ್ವಲ್ಪ ನಮ್ಗೆ ತುತ್ತನ ಕೊಟ್ಟಿದಂದ್ರೆ ಈಗ ನಾವು ಚೆನ್ನಾಗಿ ಮಾಡ್ಕೊಂಡು ತಿನ್ಬೇಕಂದ್ರೆ ಈ ಥರ ಶಿಕ್ಷೆ ಸರ್. ಏನು ತಪ್ಪು ಮಾಡಿದ್ವಿ ಸರ್ ನಾವು ಹೇಳಿ ಸರ್? ನಾ ಅವ್ರಿಗೊಂದೇ ನ್ಯಾಯನ ಸರ್, ನಮಗಿಲ್ಲ ಸರ್ ನ್ಯಾಯ. ನಾ ನಾವಲ್ಲ ಸರ್ ದಲಿತರು, ನಾವಲ್ಲ ಸರ್, ಅವರಂದ ದಲಿತರನಾ? ಏನು ಸರ್ ಇದು?
ಬಟ್ ಅಟ್ಲೀಸ್ಟ್ ನೀವು ಇಲ್ಲೆಲ್ಲ ಅನ್ಯೋನ್ಯವಾಗಿ ಇದ್ರ ನೀವು?
ಇದ್ರೆ ಸರ್ ಅನ್ಯೋನ್ಯವಾಗಿದ್ದು ಸರ್. ಅವರು ಬರ್ತಿದ್ರು ದಗದಕ್ಕೆ, ನಾವು ಬರ್ತಾ ಇದ್ವಿ, ನಾವು ಓದ್ತಾ ಇದ್ವಿ ಸರ್. ಮೊದಲೆಲ್ಲ ಚೆನ್ನಾಗಿದ್ರು ಸರ್. ಅವ್ರು ಈ ಥರ ಪ್ರಾಫಿಟ್ ಬರ್ತಾ ಇದ್ದಲ್ಲ ಸರ್. ಈಗ ಒಂದು ಜಗಳ ಆಡಿದ್ರೆ ಎಷ್ಟು ಪ್ರಾಫಿಟ್ ಸರ್ ಅವ್ರಿಗೆ? ಈಗ ಸರ್ಕಾರ ಎಷ್ಟು ಸೌಲಭ್ಯ ಕೊಟ್ಟಿದೆ ಸರ್ ಅವ್ರಿಗೆ? ದುಡ್ಕೊಂಡ್ ತಿನ್ಬೇಕು ಸರ್. ಈಗ ನಾವು ನಮ್ಮ ಕೈಯಲ್ಲಿ ಶಕ್ತಿ ಇರೋದ್ರಿಗೆ ದುಡ್ಕೊಂಡ್ ತಿನ್ಬೇಕು. ಈಗ ಇಂಥ ಅನ್ಯಾಯಕ್ಕೆ ಹೋಗ್ಬಾರ್ದು ಸರ್, ಅದನ್ನೇ ನಾನು ಹೇಳೋದು.
ಬಟ್ ಬಸವರಾಜಪ್ಪನವರು ಅವರು ಕೂಡ ಕೆಲವೊಂದ್ಸರಿ ಭಾಳ ಕ್ಲೋಸ್ ಇದ್ದಾರೆ ನಮಗೆ ಮೇಲ್ಜಾತಿಯವರು, ಕಣ್ಣೀರು ಹಾಕಿದ್ರು. ಅದ್ರಲ್ಲಿ ಕೆಲವೊಬ್ರು ನೀವು ನೋಡಿ ಈ ಥರದ ಅಮಾಯಕರು ಕೆಲವೊಬ್ರು ಇದ್ದಾರೆ, ನೀವು ಇದ್ದೀರಿ, ಭಾಳ ಜನ ಇರ್ಬೋದು ಇದರಲ್ಲಿ. ಯಾಕೆಂದ್ರೆ ಅವ್ರು ಏನು ತಪ್ಪು ಮಾಡ್ದೇನೆ ಸಿಗಾಕೊಂಡಿರ್ಬೋದು, ಕುಟುಂಬಗಳೆಲ್ಲ ನರಳ್ತಾ ಇದಾವೆ.
ಹ್ಞೂ ಸರ್, ನಾವು ಕುಟುಂಬ ನರಳ್ತಾ ಇದ್ವಿ ಸರ್.
ಹೌದು, ಹೈಕೋರ್ಟ್ ಕೊಟ್ಟ ತೀರ್ಪು ಈಗ ಸದ್ಯ ಈ ಜಡ್ಜ್ಮೆಂಟ್ನ ಕ್ವಾಶ್ ಮಾಡಿ ರದ್ದು ಮಾಡಿ ಇನ್ನೊಂದು ಆದೇಶ ಕೊಟ್ಟರೆ ಎಷ್ಟು ಖುಷಿ ಇದೆ ನಿಮಗೆ?
ಸಂತೋಷ ಆಗಿದೆ ಸರ್. ನಮ್ಮ ಮಕ್ಕಳನ್ನ ನಮ್ಮ ಹೆಂಡತಿ ಜೊತೆಗೆ ಚೆನ್ನಾಗಿ ಬಾಳ್ಬೇಕನ್ನೋ ಅವಕಾಶ ಕೊಟ್ಟಿದ್ದಾರೆ ಸರ್ ಅವರು. ಅವ್ರು ಧನ್ಯವಾದ ಹೇಳ್ತೀನಿ ಸರ್. ಮುಂದೆ ಆದರೂ ಈ ತೀರ್ಪು ಇಲ್ಲಿಗೆ ರದ್ದು ಮಾಡಿದರೆ ನಾವು ಮಾ ಬಾಳಕ್ಕೆ ಅವಕಾಶ ಆಯ್ತು ಸರ್. ಇಲ್ಲಾಂದರೆ ನಾವು ಏನಾದರೂ ಮಾಡ್ಕೊಂಡು ಇಲ್ಲೇ ಜೀವ ಕಳ್ಕೊಂತೀವಿ ಸರ್. ಅಲ್ಲಿಗೆ ಹೋಗಕ್ಕೆ ನಾ ಇಷ್ಟಪಡಲ್ಲ ಸರ್. ಈಗ ನನ್ನ ಮಕ್ಕಳು ಇಲ್ಲಿ ನರಳಾಡ್ಬೇಕು ಸರ್, ನಾನು ಅಲ್ಲಿ ನರಳಾಡ್ಬೇಕು. ಇದು ಯಾರಿಗೆ ಕೊಟ್ಟಾರಿಗೆ ಸರ್? ನಾನು ತಪ್ಪು ಮಾಡಿದ್ರೆ ನಾನು ಮನಸ್ಫೂರ್ತಿಯಾಗಿ ಅನುಭವಿಸ್ತೀನಿ ಸರ್ ಆ ಶಿಕ್ಷೆನ. ನಾನು ತಪ್ಪೇ ಮಾಡಿಲ್ಲ ಅಂದರೆ ಯಾಕೆ ಅನುಭವಿಸ್ಬೇಕು ಸರ್? ಹೇಳಿ ಸರ್, ನೀವು ಹೇಳಿ ಸರ್.
ಒಟ್ಟು ಆರಂಭದಲ್ಲಿ ನೂರ ಹದಿನೇಳು ಜನರನ್ನ ಇದರಲ್ಲಿ ಫಸ್ಟು ಎಫ್ ಐ ಆರಲ್ಲಿ ಹೆಸರು ಲೀಸ್ಟ್ ಮಾಡಿದ್ದು.
ಹೌದು ಸರ್.
ಅದಾದ ನಂತರ ತೊಂಬತ್ತೆಂಟಕ್ಕೆ ಬಂತು, ಈಗ ಒಬ್ಬರನ್ನ ಬಿಟ್ಟು ಇನ್ನು ತೊಂಬತ್ತೇಳು ಜನಕ್ಕೂ ಬೇಲ್ ಸಿಕ್ಕಿದೆ. ಎಲ್ಲರೂ ಒಟ್ಟಾಗೆ ಹೋಗ್ತಿದ್ರಿ, ವಿಚಾರಣೆ ಎದುರಿಸ್ತಿದ್ರಿ, ಎಲ್ಲರೂ ಬರ್ತಾ ಇದ್ರಿ. ಎಲ್ಲೂ ಕೂಡ ಇದನ್ನ ರಾಜಿ ಮಾಡ್ಕೋಬೇಕು ಅಥವಾ ಏನೋ ಈ ಥರದ್ದು ನಿಮ್ಗೆ ಏನು ಅನಿಸ್ತಾ ಇತ್ತು ಆ್ಯಕ್ಚುಲಿ ಆರಂಭದ ವಿಚಾರಣೆ ಹಂತದಲ್ಲಿ ಕೇಸ್ ಎಲ್ಲಿ ಹೋಗ್ ಹೋಗುತ್ತೆ ಅಂತ?
ನಮಗೆ ಈ ಥರ ಗೊತ್ತಿದ್ದಿಲ್ಲ ಸರ್. ನಾವು ಕೆಲವೊಬ್ಬರನ್ನ ಕೇಳಿದ್ರೆ ಅವ್ರು ಏನಂತಾರೆ ಸರ್, ದೊಡ್ಡ ದೊಡ್ಡವರು, ಇಲ್ಲಪ್ಪ ಅದು ಆರು ಏಳು ವರ್ಷ ಇರ್ತೈತಿ, ನಾರ್ಮಲ್ ಆಗಿ ನಾವೇನು ಜಗಳ ಆಡೋಕೆ ಹೋಗಿಲ್ಲ, ಬೆಂಕಿ ಹಚ್ಚಿಲ್ಲ, ಅವೆಲ್ಲ ಸ ಸುಳ್ಳು ಸಾಕ್ಷ್ಯ ಇದಾವ, ಬಗೆಹರಿಸ್ತಾರ, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ ಬಿಡು ಅಂತ ನಮಗೆ ಹೇಳ್ತಿದ್ರು ಸರ್. ನಾವು ಮತ್ತೆ ಯಾಕೆ ದೊಡ್ಡ ದೊಡ್ಡವ್ರು ಅದಾರ, ನಮ್ದು ಏನಾಗೈತಿ, ನಾವು ಅವ್ರು ಹೇಳಿದಾಗ ಹೋಗ್ತಿದ್ವಿ ಸರ್. ನಮಗೆ ಪೇಸಿಗೆ ಯಾವತ್ತೈತೆ ಅಂತಲೂ ಗೊತ್ತಿರ್ತಿದ್ದಿಲ್ಲ ಸರ್. ಏ ಇವತ್ತು ಪೇಸಿಗೆ ಐತಿ ಬಾರಪ್ಪ ಅಂದಾಗ ನಾವು ಕೆಲ್ಸಕ್ಕೆ ಹೋಗೋದು ಬಿಟ್ಟು ಓದ್ತಿದ್ವಿ ಸರ್. ನಮಗೆ ಗೊತ್ತಿಲ್ಲ ಸರ್, ಅದು ಅದ್ರ ಬಗ್ಗೆ ಮಾಹಿತಿನೇ ಇಲ್ಲಲ್ಲ ಸರ್. ಹಂಗಾಗಿ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಸರ್. ಈ ಒಮ್ಮೆದೊಮ್ಮೆಲೆ ಅವತ್ತು ಪೇಸಿಗೆ ಐತೆ ಅಂದ್ರೆ ಸರ್, ನಮ್ಮ ಹೆಣ್ಮಕ್ಳು ಅಕ್ಕನ ಗಂಡ ತೀರ್ಕೊಂಡಿದ್ನಿ ಸರ್ ಅವತ್ತು.
ನಾನು ಇಲ್ಲಪ್ಪ ಬರಲ್ಲ ಅಂತಂದೆ. ನಾಲ್ಕೈದು ಮಂದಿ ಫೋನ್ ಮಾಡಿದ್ರೆ ನನಗೆ, ಏ ಇಲ್ಲಪ್ಪ ಎಲ್ಲರೂ ಬಂದಿದ್ದಾರೆ ನೀವು ಬರ್ಬೇಕಂತಂದೇಳಿ. ನಮ್ಮ ಹೆಣ್ಮಕ್ಳನ್ನ ಅಲ್ಲಿ ಬಿಟ್ಟಿದ್ದೀನಿ ಸರ್, ನಮ್ಮ ಮಕ್ಕಳು ಇಲ್ಲಿ ಬಿಟ್ಟಿದ್ದೀನಿ ಸರ್, ನಾನು ಅಲ್ಲಿಗೆ ಹೋಗಿನಿ ಸರ್. ಹಂಗೆ ಆಗೈತೆ ರೀ ನಮ್ಮ ಒಳವು. ಬೇರೆಯವ್ರು ಕರ್ಕೊಂಬಂದು ನಮ್ಮ ಮಕ್ಕಳು ನನ್ನ ಹೆಂಡ್ತಿನ ಇಲ್ಲಿ ಬಿಟ್ರಿ ಸರ್. ಏನು ಮಾಡ್ಬೇಕ್ರಿ ಸರ್ ನಾವು?
ನೋಡಿ ನೀವು ಮನೆಗೆ
ಒಂದು ರೂಪಾಯಿ ರೊಕ್ಕ ಕೊಟ್ಟಿದ್ದಿಲ್ಲ ಸರ್ ಬೇರೆಯವ್ರಿಗೆ. ಮತ್ತೆ ಅವತ್ತು ಫೋನ್ ಮಾಡೋಕ್ಕೂ ಅವಕಾಶ ಇಲ್ಲ ಸರ್. ಅಲ್ಲಿ ಮೂರು ದಿನ ಕರೆದೇ ಇಲ್ಲ ಸರ್, ಇವ್ರನ್ನ ಮಾತಾಡ್ಸಕ್ಕೆ ಭೇಟಿ ಮಾಡೋಕ್ಕೇ ಬಿಟ್ಟಿಲ್ಲ ಸರ್. ನನ್ನ ಮಗ್ಗ ಪ್ರತಿದಿನ ಎನರ್ಜಿ ಫ್ರೂಟ್ ಬೇಕು ಸರ್, ಹಣ್ಣು ಮೊಳಕೆ ಕಾಳು ಇಂಥವೆಲ್ಲ ಬೇಕು ಸರ್. ಸಂತಿ ಇದ್ದಿಲ್ಲ ಸರ್ ಮನ್ಯಾಗ. ಮತ್ತೆ ನಮ್ಮ ಬೀಗರು ಬಂದು ಮಾಡಿ ಸಂತಿ ಮಾಡಿಕೊಟ್ಟು ಹೋಗಿದ್ರು ಸರ್. ನಾವೇನು ಕರ್ಮ ಮಾಡಿದ್ವಿ ಸರ್, ಅಂತ ತಪ್ಪು ನಾವೇನು ಮಾಡಿದ್ವಿ ಹೇಳ್ರಿ ಸರ್. ನಾವು ಬೆಂಕಿ ಹಚ್ಚಿದ್ರೆ ಅದು ಏನು ಶಿಕ್ಷೆ ಕೊಟ್ಟರು ನಾನು ಅನ್ಭವಿಸೋಕೆ ರೆಡಿ ಇದೀನಿ ಸರ್. ಅವ್ರು ಹೇಳ್ರಿ ಸರ್, ನಿಜವಾಗಿ ಅವರು ನಾನು ಬೆಂಕಿ ಹಚ್ಚಿನ ಅಂತಂದು ಅವ್ರು ಮನಸ್ಫೂರ್ತಿಯಾಗಿ ಹೇಳಿದ್ರೆ ನಾನು ಏನು ಶಿಕ್ಷೆ ಕೊಟ್ಟರು ನಾನು ಅನ್ಭವಿಸೋಕೆ ರೆಡಿ ಇದೀನಿ ಸರ್ ನಾನು.
ಅದಕ್ಕೆ ಸಾವಿರ ಸರಿ ನಾನು ಯಾಕೆ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ ಸರ್, ನಿಮ್ಮ ಕಣ್ಣೀರು ನಾಟಕೀಯ ಅಂತ ಯಾವತ್ತೂ ಅನ್ಸೋದಿಲ್ಲ. ಯಾಕೆಂದ್ರೆ ಕಣ್ಣೀರು ಸುಮ್ಮನೆ ಬರೋದಿಲ್ಲ, ಕೆಲವೊಬ್ರು ನಾಟಕ ಮಾಡ್ತಾರೆ. ಆದರೆ ನೋಡಿ, ನ್ಯಾಯ ದೇವತೆಗೆ ಆರಂಭದಲ್ಲಿ ಕಣ್ಣಿಗೆ ಕಪ್ಪಟ್ಟಿ ಕಟ್ಟಲಾಗಿತ್ತು, ಈಗೆಲ್ಲ ಕಟ್ಟಿಲ್ಲ, ತೆಗೆದುಬಿಟ್ಟಿದ್ದಾರೆ. ಮುಕ್ತವಾಗಿ ನಿರಪರಾಧಿಗೆ ಯಾವತ್ತೂ ಕೂಡ ಶಿಕ್ಷೆ ಆಗಬಾರ್ದು ಅಂತ ನಿಮ್ಮಂಥ ವ್ಯಕ್ತಿಗಳನ್ನೆಲ್ಲ ನೋಡಿದಾಗ ನಮಗೆ ಹಂಗೆ ಅನಿಸುತ್ತೆ. ಯಾವತ್ತೂ ಕೂಡ ನ್ಯಾಯದೇವತೆ ಕಣ್ಣು ಮುಚ್ಕೊಂಡಿಲ್ಲ, ನಿಮ್ಮ ಪರವಾಗಿದ್ದಾಳೆ. ಇವತ್ತಲ್ಲ ನಾಳೆ. ನೋಡಿ, ಆರಂಭದಲ್ಲಿ ತೊಂಬತ್ತೆಂಟು ಜನರಿಗೆ ಜೀವಾವಧಿ ಶಿಕ್ಷೆ ಅಂದಾಗ ಈ ಒಂಥರ ಭಾಳ ಜನಕ್ಕೆ ಬರಸಿಡ್ಲು ಬಡ್ದಂಗೆ ಆಗ್ಬಿಡ್ತು. ನಿಮ್ಮಲ್ಲೂ ಕೂಡ ಅಮಾಯಕರಿದ್ದರೆ ನಿಮಗೂ ಹೇಗಾಗಿರ್ಬೇಡ ಅವತ್ತಿನ ಅವತ್ತು ತೀರ್ಪು ಬಂದಾಗ.
ಹೌದು ಸರ್, ಅವತ್ತು ಒಂದು ಐದಾರು ಜನ ಎದೆ ಹೊಡ್ಕೊಂಡು ಬಿದ್ದುಬಿಟ್ರು ಸರ್ ಅಲ್ಲಿ. ಹ್ಞೂ ಸರ್, ಒಳಗಡೆ ಅವ್ರನ್ನ ಕೇಳೋರು ದಿಕ್ಕಿಲ್ಲ ಸರ್. ಆಮೇಲೆ ಯಾಕೋ ಪಾಪ ಅವರು ಪೊಲೀಸರೇ ಬಂದು ಒಂದು ಐದು ನಾಲ್ಕು ಒಂದು ಇಬ್ಬರು ಮೂವರನ್ನ ಇವ್ರನ್ನ ಕರ್ಕೊಂಬಂದ್ರು ಸರ್, ಡಾಕ್ಟ್ರನ್ನ. ಅವಾಗ ಅವರು ಸ್ವಲ್ಪ ಹುಷಾರಾದ್ರು ಸರ್. ಅವನು ಪಾಪ ರಾಮಣ್ಣಗೆ ನಿಲ್ಲಕ್ಕೆ ಆಗ್ತಾ ಇದ್ದಿಲ್ಲ ಸರ್ ಅವನಿಗೆ. ಜಡ್ಜ್ ಮುಂದೆ ಮುಂದೆ ಕರೆದ್ರು, ನಿಲ್ಲಕ್ಕೆ ಆಗ್ತಿಲ್ಲ ಸರ್, ಅವ್ನು ಬಿದ್ದುಬಿಟ್ಟ ಸರ್. ಅವಾಗ ಜಡ್ಜ್ ಒಂದು ಚೇರ್ ಹಾಕಿದ್ರು. ಚೇರ್ ಹಾಕಿದ ಮೇಲೆ ಅವ್ನು ಹಂಗೆ ಹಿಂಗೆ ಬಿದ್ದನು ಸರ್ ಅವನು. ಹಾಂ, ಬಿದ್ದ ಮೇಲೆ ಅವರು ಮಾನವೀಯತೆ ತೋರಿಸಲಿಲ್ಲ ಸರ್. ಅವ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅಂತ ಹೇಳಿದ್ರೆ ಅವ್ನು ಬದುಕ್ತಿದ್ದ ಸರ್ ಪಾಪ. ಹ್ಞೂ ಸರ್, ಅವ್ನು ಹಂಗೆ ಹಿಂಗೆ ಹೆಗಲ ಮೇಲೆ ಹಾಕೊಂಡು ಹೋಗಿ ಜೈಲ್ ಒಳಗೆ ಹಾಕಿದ್ರು ಸರ್. ನಮ್ಮನ್ನ ಆ ಕಡೆ ಬಳ್ಳಾರಿ ಕಳಿಸಿದ್ರು. ಅವ್ನ ಪರಿಸ್ಥಿತಿ ಏನಾಗಿದೆ ಅನ್ನೋದು ನಮಗೆ ಗೊತ್ತಿಲ್ಲ ಸರ್ ಪಾಪ. ಅವನ ಆಸ್ಪತ್ರೆಗೆ ಆವಾಗಲೇ ಹಿಂದಲ್ಲೇ ಅಡ್ಮಿಟ್ ಅಡ್ಮಿಟ್ ಮಾಡಿದ್ರೆ ಅವ್ನು ಬದುಕ್ತಿದ್ದ ಸರ್ ಅವ್ನು ಪಾಪ.
ಈಗ ಏನು ಏನು ಹುಷಾರಿದ್ದಿಲ್ಲ ಅವ್ರಿಗೆ ಆರಂಭದಿಂದಲೂ ಏನೋ ಪಾಪ.
ಹಾಂ, ಮೊದಲಿದ್ದಾನ ಆರಾಮಿದ್ದಿಲ್ಲ ಸರ್. ಅವನಿಗೆ ಟ್ಯಾಬ್ಲೆಟ್ ಇದ್ದು, ಟ್ಯಾಬ್ಲೆಟ್ ಕೂಡ ಕೊಟ್ಟಿಲ್ಲ ಸರ್ ಮೂರು ದಿನದ ಹಿಂದೆ ಅವನಿಗೆ. ಹಾಂ, ಕಸ್ಟಡಿ ತಗೊಂಡಾಗ ಅವ್ರು ಮಾತಾಡ್ಸೋಕೆ ಬಿಟ್ಟಿಲ್ಲ ಸರ್. ಟ್ಯಾಬ್ಲೆಟ್ಸ್ ಕೊಟ್ಟಿದ್ರೆ ಅವ್ನು ಆರಾಮಾತಿದ್ನ ಸರ್.
ಬಟ್ ಜಡ್ಜ್ಮೆಂಟ್ ಕೊಡ್ತಾರೆ, ಆ ತಕ್ಷಣಕ್ಕೆ ಅವ್ನು ಬೀಳ್ತಾನೆ.
ಹ್ಞೂ, ಬೀಳ್ತಾನೆ ಸರ್. ಅವನಿಗೆ ನಡೆಯೋಕೆ ಆಗಲ್ಲ ಸರ್. ಕಾನ್ಸ್ಟೇಬಲ್ ಕೇಳ್ರಿ, ಹೆಗಲ ಮೇಲೆ ಹಾಕೊಂಡು ಹೋಗಿ ಜೈಲೊಳಗೆ ಹಾಕಿದ್ರು ಸರ್ ಅವನ್ನ. ಹ್ಞೂ ಸರ್, ಅವ್ನಿಗೆ ನಡೆಯೋಕೆ ಆಗಲಿಲ್ಲ ಸರ್. ಆ ಥರ ಪರಿಸ್ಥಿತಿ ಸರ್. ಏನು ಪಾಪ ಮಾಡಿದ್ವಿ ಸರ್? ಹಾಂ, ಹೇಳ್ರಿ ಸರ್. ಈಗ ಒಂದು ಜೀವ, ಒಂದು ಕುಟುಂಬ ಅನಾಥಲ್ಲ ಸರ್.
ಅಯ್ಯೋ
ಹಾಂ, ಈಗ ಸಣ್ಣ ಮಗು ಇದೆ ಸರ್ ಪಾಪ ಅವನಿಗೆ, ಒಂದು ಹೆಂಡ್ತಿ, ಯಾರಿದ್ದಾರೆ ಸರ್? ಯಾರು ತಂದಾಕ್ಬೇಕು ಸರ್ ಇವಾಗ ಹೇಳಿ ಸರ್. ಈಗ ಗಂಡ ಇದ್ದ ಗಂಡ ಇಲ್ಲಾರ್ದ ಮನ್ಯಾಗ ಹೆಣ್ಮಕ್ಳನ್ನ ಯಾವ ಥರ ನೋಡ್ಕೊಂತ ಸರ್ ಪ್ರಪಂಚ ನಿಮಗೆ ಗೊತ್ತಲ್ಲ ಸರ್. ಹಾಂ, ಈಗ ಅವ್ರು ಏನು ಮಾಡ್ಬೇಕು ಸರ್?
ಗೊತ್ತು ಗೊತ್ತು.
ಪಾಪ ಬಡವರು ಸರ್ ಅವರು.
ನಾವು ಕಳೆದ ಬಾರಿನೂ ಇಲ್ಲಿ ಬಂದಿದ್ವಿ ಇದೇ ಮನೆಗೆ, ಅವ್ರು ಮಾತಾಡೋಕೆ ಒಪ್ಪಲಿಲ್ಲ. ಯಾಕೆಂದರೆ ನಮ್ಮವನು ಕೇಳೋರು ಯಾರೂ ಇಲ್ಲ ಅಂತ ಮಾತಾಡಿದ್ರು ಅವ್ರು ಖಂಡಿತ ಖಂಡಿತ.
ನೋಡಿ ಸರ್, ಈ ಥರ ನಮ್ಮ ಪರಿಸ್ಥಿತಿ ಇದೆ. ನಾವಂತೂ ತಪ್ಪು ಮಾಡಿಲ್ಲ. ನಾವು ತಪ್ಪು ಮಾಡಿದ್ರೆ ಅವ್ರು ಏನು ಶಿಕ್ಷೆ ಕೊಡೋದು ನನಗೆ
ಅಲ್ಲ, ನನಗೆ ಇನ್ನೊಂದು ಅನುಮಾನ ಸರ್, ಯಾಕೆಂದ್ರೆ ಈಗ ಜಡ್ಜ್ ಸಾಹೇಬರು ಪ್ರತಿಯೊಬ್ಬರನ್ನ ನಿಲ್ಲಿಸಿ ಯಾರ್ಯಾರು ಏನೇನು ತಪ್ಪಿದೆ ಅಥವಾ ಅಟ್ಲೀಸ್ಟ್ ನಿಮ್ಮ ಟ್ರಯಲ್ಸ್ಗಳು ನಡಿಬೇಕಾದ್ರೆ ನಿಮ್ಮನ್ನ ಏನಾದರೂ ಒಂದು ಸ್ವಲ್ಪನಾದರೂ ನೀವು ಭಾಗಿಯಾಗಿದ್ದೀರಾ ಇಲ್ವಾ ಅಂತ ಎಲ್ಲೂ ಕೂಡ ಆ ಥರ ಪ್ರಮೇಯ ಇಲ್ಲಿವರೆಗೂ.
ಏನು ಕೇಳಿಲ್ಲ ಸರ್ ಅವರು. ಇಲ್ಲಿವರೆಗೂ ಏನೇನು ಕೇಳಿಲ್ಲ ಸರ್ ಅವರು. ಹ್ಞೂ, ಏನೇನು ಕೇಳಿಲ್ಲ. ಒಬ್ಬರು ಜ್ಯೋತಿ ಮೇಡಮ್ ಅಂತ ಇದ್ರು ಸರ್ ಅವರು. ಅವ್ರು ಏನು ಹೇಳಿದ್ರು, ನೋಡಪ್ಪ ಇದರಲ್ಲಿ ಪಾಪ ಎಲ್ಲ ಅಮಾಯಕರಿದ್ದೀರಿ, ಇಷ್ಟು ಜನ ಇಷ್ಟೊಂದು ಜನ ಬರಬೇಡಿ, ಒಂದು ಒಂದು ಸಲ ಪೇಶಿಗೆ ಹೋದಾಗ ಅವ್ರು ಇದ್ರು ಸರ್, ಒಂದು ಎರಡು ಸಲ ಇದ್ದಾಗ ನೋಡಿ ಇಷ್ಟೊಂದು ಜನ ಬರಬೇಡಿ, ಅದು ಏನೈತಿ ಬಂದು ಬಗೆಹರಿಸ್ಕೊಳ್ಳಿ ಪಾಪ, ಇಷ್ಟು ಜನ ಅಲ್ಲೆಲ್ಲ ಕೆಲಸ ಬಿಟ್ಟು ಯಾಕೆ ಅಡ್ಡಾಡ್ತೀರಿ ಅಂತ ಅವ್ರು ಹೇಳಿದ್ರು ಸರ್. ಇವ್ರು ಏನು ಹೇಳಿಲ್ಲ ಸರ್. ಒಬ್ಬರನ್ನ ಏನಪ್ಪ ಯಾಕೆ ಹಿಂಗೆ ಬಂದಿರಿ ಏನಾಯಿತು ಅಂತ ಒಂದು ಮಾತು ಕೇಳಿಲ್ಲ ಸರ್ ಇವರು. ಹಾಂ, ನಾನು ಕೈ ಮುಗಿದು ಕೇಳಿದೆ ಸರ್, ನೋಡ್ರಿ ಸರ್ ನನ್ನ ಮಗ ಈ ಥರ ಇದ್ದೇನೆ ಸರ್, ನಾನು ಈ ಥರ ಎಲ್ಲ ಅಡ್ಡಾಡಿ ಕರ್ಕೊಂಡು ಹೋಗಿ ಬೆಂಗಳೂರಲ್ಲಿ ತೋರಿಸಿ ಬಂದಿನಿ ಅಂತ ಕೇಳಿದ್ರೆ ನಡೆಯಪ್ಪ ಅಂತಂದ್ರು ಸರ್ ಅವ್ರು ಜಡ್ಜು. ನಾ ಏನು ಪಾಪ ಮಾಡಿದ್ವಿ ಸರ್, ಒಂದು ಕೇಳಬೇಕಿಲ್ಲ ಸರ್ ಅಟ್ಲೀಸ್ಟ್ ಕಡೆಗೆ ನೀವು ಏನು ಮಾಡಿದ್ರಪ್ಪ ಯಾಕೆ ಹಿಂಗಾಯ್ತು ಅಂತ ಕೇಳಬೇಕಿಲ್ಲ ಸರ್. ಏ ನಡಿ ನೋ ನಡಿ ನಡಿ ಅಂತಾರೆ ಸರ್ ಅವರು. ಏನು ಪಾಪ ಮಾಡಿದ್ವಿ ಸರ್ ನಾವು?
ಒಳ್ಳೇದಾಗ್ಬೇಕು ಸರ್, ಒಳ್ಳೇದಾಗಬೇಕು. ಒಂದು ಇತ್ತೀಚೆಗೆ ದಲಿತರ ಮೇಲೂ ಕೂಡ ಅನೇಕ ಶೋಷಣೆಗಳು ನಡೀತಾ ಇದ್ದಾವೆ, ಅದು ನಿಲ್ಲಬೇಕು, ಓಕೆ. ಅದ್ರ ಜೊತೆ ಜೊತೆಯಾಗಿ ಮೇಲ್ಜಾತಿಯವರಿಗೆ ಯಾವುದೋ ಒಂದು ಅಸ್ತ್ರವನ್ನು ಇಟ್ಕೊಂಡು ಈ ಥರ ಅವ್ರನ್ನ ಬಲಿಪಶು ಮಾಡೋದು ಕೂಡ ನಿಲ್ಲಬೇಕು. ಅದ್ರ ಜೊತೆ ಜೊತೆಯಾಗಿ ನಾನು ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಏನಾದರೂ ಹೇಳಿ ಉಳಿದಿದೆಯಾ ಸರ್ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ?
ನೋಡಿ ಸರ್, ಅವರು ತಪ್ಪು ಯಾರು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡಲಿ, ನಾ ಬೇಡ ಅನ್ನಲ್ಲ. ಅಮಾಯಕರನ್ನ ಇದರಲ್ಲಿ ಬಲಿಪಶು ಮಾಡಬೇಡಿ ದಯವಿಟ್ಟು. ನಮ್ಮ ಕುಟುಂಬದ ಕಣ್ಣೀರು ನಿಮ್ಮನ್ನು ಯಾವತ್ತೂ ಸುಮ್ಮನೆ ಬಿಡಲ್ಲ. ನೀವು ದಲಿತರು ಇರ್ಬೋದು, ನಾನು ಹೇಳಲ್ಲ, ಎಲ್ಲರೂ ದಲಿತರು ಸರ್, ದುಡ್ಕೊಂಡು ತಿನ್ಬೇಕು ಸರ್. ಈಗ ಇದ್ದ ಇಂಥ ಇದರಿಂದ ಯಾವುದೂ ಉದ್ಧಾರ ಆಗಲ್ಲ ಸರ್ ಅವರು. ಈ ಕ್ಷಣಕ್ಕೆ ಅವ್ರಿಗೆ ಸುಖ ಅನ್ಸ್ಬೋದು, ಆಮೇಲೆ ಆ ದೇವರು ಅವ್ರಿಗೆ ಒಂದು ಮೇಲೆ ಒಂದು ದೇವ್ರು ಇರ್ತಾನೆ ಸರ್, ಆ ಕೋರ್ಟಿಂದ ತಪ್ಪಿಸೋದು ಆಗಲ್ಲ ಸರ್, ಅವ್ರಿಗೆ ಆ ಶಿಕ್ಷೆ ಬರುತ್ತೆ ಸರ್ ನಿಜವಾಗಿ. ಹಾಂ, ಅಷ್ಟೇ ನಾನು ಹೇಳೋದು sir. ಮತ್ತೆ.
Thank you thank you sir, thank you. ನೋಡಿದ್ರೆ ತೊಂಬತ್ತೇಳು ಜನರಿಗೆ ಜಾಮೀನು ಸಿಕ್ಕಿರೋದು. ಈ ವಿಷಯದಲ್ಲಿ ಬಹಳಷ್ಟು ಜನರು ಕೂಡ ಅಮಾಯಕರು ನೊಂದಿದ್ದಾರೆ. ಕೆಲವೊಬ್ಬರಿಗೆ ಇನ್ನೂ ಕೂಡ ಶಿಕ್ಷೆ ಆಗಬೇಕಿತ್ತು, ಬಟ್ ಹೈಕೋರ್ಟ್ ಈಗಾಗಲೇ ಅವರಿಗೆ ಮಧ್ಯಂತರ ಜಾಮೀನನ್ನು ನೀಡಿದೆ. ನಿಮಗೆ ತೃಪ್ತಿ ಇದೆಯಾ ಈ ಒಂದು ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪು? ಜೊತೆಗೆ ಊರಿನ ವಾತಾವರಣ ಹೇಗಿದೆ? ಅವ್ರು ಬಂದಿದ್ದಾರೆ ಎಲ್ಲರೂ ಕೂಡ ತೊಂಬತ್ತೇಳು ಜನ, ಸಾಮರಸ್ಯ ಹೇಗಿದೆ? ಮಾತಾಡಿದ್ರ ಮುಂದೆ ಏನೇನು ನಡೆ ಅಂತ?
ಸರ್, ಇವಾಗ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಇದು ಮಧ್ಯಂತರ ಜಾಮೀನು ಮೇಲೆ ಬಂದಿರೋದು ನಮಗೆ ಸ್ವಲ್ಪ ಸಂತೋಷ. ಅವ್ರು ಹೊರಗೆ ಬಂದಿರೋದು ನಾವು ಅದನ್ನ ಕಾಯ್ತಿದ್ವಿ, ಯಾವಾಗಪ್ಪ ಹೊರಗೆ ಬರ್ತಾರಂತ. ಈಗ ಏನೋ ಊರ ಊರಾಗ ಅಚಾನಕ್ಕಾಗಿ ಆಗಿಬಿಟ್ಟಿತ್ತು ಗಲಾಟೆ. ಅದಾದ್ಮೇಲೆ ಈಗ ಊರಿನ ವಾತಾವರಣ ಪೂರ್ತಿ ಹದಗೆಟ್ಟೋಗಿತ್ತು. ಮನ ಮನಸ್ತಾಪಗಳು ಬೇರೆ ಬೇರೆ ಆಗಿದ್ವು ಊರಾಗ. ಅಲ್ಲಿ ಅವ್ರಿಗೆ ಆದಷ್ಟು ನಮಗೇನ ಆತಿತ್ತು ಆ ಥರ ನೋವು. ಆದರೂ ಅವ್ರು ಬೇರೆ ಥರ ಹೇಳ್ಕೊಂಡ್ರೆ ನಾವು ಬೇರೆ ಥರ ಹೇಳ್ಕೊಂಡ್ವಿ ಅಷ್ಟೇ ಸರ್. ಇವಾಗ ಹೊರಗೆ ಬಂದಿರೋದು ಖುಷಿ ವಿಚಾರ.
ಕೆಲವು ಜನ ಮಾತಾಡ್ತಾರೆ, ಕೆಲವು ಜನ ಮಾತಾಡ್ತಾ ಇಲ್ಲ.
ಹ್ಮ್ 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 ಹೌದಾ?
ನೋಡಿದ್ರೂ ಸುಮ್ಮನೆ ಹೋಗ್ತಾರೆ. ಹೌದು.
ಹ್ಮ್ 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 ಅದೇ ಉದ್ದೇಶಪೂರ್ವಕವಾಗಿ ಮಾತಾಡ್ತಾ ಇಲ್ಲ, ಈ ಥರದ್ದು ಆಗಿರೋ ನೋವಿಂದ ಶಿಕ್ಷೆ ಆಗ್ಬಿಡ್ತಲ್ಲ ಅಂತ.
ಆದ್ರೂ ಇವಾಗೇನು ಪ್ರಾಬ್ಲಮ್ ಇಲ್ಲ. ನೋವಿಂದ ಮಾತಾಡ್ತಿಲ್ಲ ಅನ್ಕೊಂಡಿವಿ ಸರ್ ನಾವು. ಮತ್ತು ನಾವು ಆದ್ರೂ ಎಲ್ರನ್ನೂ ಸಮಾನವಾಗಿ ಮಾತಾಡ್ ಮಾತಾಡ್ಸೋಕೆ ಪ್ರಯತ್ನ ಮಾಡ್ತೀವಿ ರೀ. ಸುಮ್ಮನೆ ಎಷ್ಟು ಕಷ್ಟ ಮಾತಾಡ್ತಾರೆ.
ಬಟ್ ಇನ್ನು ಮುಂದಾದರೂ ಈ ಥರದ ದೌರ್ಜನ್ಯಗಳು, ಈ ಥರದ ಶೋಷಣೆಗಳು ದಲಿತರಿಗೆ ನಿಲ್ಲಿ ಅಂತ ನಾನು ಆಶಿಸ್ತೀನಿ. ಬಟ್ ಈ ಗ್ರಾಮದಲ್ಲಿ ಆ ಥರದ ವಾತಾವರಣ ಈಗ ಕಂಪ್ಲೀಟ್ ಹೋಗಿದೆ ಅಂತ ಭಾವಿಸ್ತೀರಾ ನೀವು?
ಮೊದ್ಲಿಂದನೂ ಅದೇ ಥರ ಐತೆ ಸರ್, ಮೊದ್ಲಿಂದನೂ ಹೋಗೈತೆ ಅದು.
ಹ್ಮ್ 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 ಹ್ಮ್
ಈ ತೀರ್ಪು ಬಂದಾದ್ಮೇಲೆ ಈ ಥರ ಸ್ವಲ್ಪ ಮನಸ್ಸಿಗೆ ಆಘಾತ ಆದಂಗೆ ಹಂಗೆ ಅನಿಸ್ತೈತೆ ಸರ್.
ಸ್ವಲ್ಪ ಏನೋ ಜಿದ್ದು ಉಳ್ಕೊಂಡ್ಬಿಡ್ತು ಅಂತ ಅನಿಸ್ತಾ ಇತ್ತು ನಿಮ್ಗೆ.
ಆದ್ರೂ ಮತ್ತು ಚೆನ್ನಾಗದೀವಿ ಸರ್.
ಏನು ಅಪೀಲ್ ಏನಾದ್ರು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಈ ಕೊಟ್ಟಿರೋ ತೀರ್ಪಿನ ವಿರುದ್ಧವಾಗಿ?
ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಸರ್. ನಮಗೆ ಅಪೀಲು ಪಪೀಲ್ ಅಂತ ಏನು ಬೇಡ ಅನಿಸ್ತೈತೆ ಸರ್. ಇವಾಗ ಬಂದಿರೋದು ಸಾಕು ಸರ್, ಅವ್ರು ಹೊರಗೆ ಬಂದಿರೋದು ಸಾಕು. ಅಪೀಲ್ ಹೋಗೋ ಅವಕಾಶನೇ ಇಲ್ಲ ಬಿಡಿ ಸರ್.
ಹ್ಮ್ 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 ಓಕೆ ಓಕೆ ಹ್ಮ್
ಹ್ಞೂ ಸರ್. ಇಲ್ಲಿ ಇದ್ರ ಮುಂದೆ ಮತ್ತು ವಿಚಾರಣೆ, ಮುಂದಿನ ವಿಚಾರಣೆಗಳು ಏನಾಯ್ತಾವ ಅಂತ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಮತ್ತು ಅದು ಹೆಂಗೆ ಅಂತ ಕಾಯ್ದು ನೋಡ್ಬೇಕು ಹಾಂ ಸರ್.
ಹ್ಮ್ ಹ್ಮ್ ಏನೋ ಮಾತಾಡ್ಸಿದ್ರ ಕೆಲವೊಬ್ರು? ಈಗ ಮುಖಕ್ಕೆ ಮುಖ ಕೊಟ್ಟು ಕೆಲವೊಬ್ರು ಮಾತಾಡ್ಸಿರ್ತಾರಲ್ಲ, ನಿಮ್ಮ ಏನ್ ಹೇಳಿದ್ರು ಈ ಒಂದು ತೀರ್ಪಿನ ಬಗ್ಗೆ ಆಗಿರ್ಬೋದು, ಏನಾರು ಮಾತಾಡ್ತಾ ಇದ್ರ? ಏನ್ ಅಂತ ಇದ್ರು ಮೇಲ್ಜಾತಿಯವರೆಲ್ಲ?
ತೀರ್ಪಿನ ಬಗ್ಗೆ ಹೇಳೋದಾದ್ರೆ ಸರ್, ಈಗ ಕಾನೂನುಬದ್ಧವಾಗಿ ಏನಾಗ್ಬೇಕು ಅದಾಗೈತಿ. ಅದರಿಂದ ಮತ್ತು ಕೆಲವಷ್ಟು ನಾವು ತಪ್ಪು ಮಾಡ್ಕೊಂತೀವಿ. ಬಂದು ಮಾತಾಡಿದ್ರೆ ಸ್ವಲ್ಪ ಜ ಎಲ್ಲ ರಾಜಿ ಆಗಿದ್ರೆ ವಿಚಾರ ಮಾತಾಡಿದ್ರೆ ಎಲ್ಲ ಸಾ ಸರಿ ಸಮಾನವಾಗಿರ್ತಿದ್ವಿ ಎಲ್ರು.
ರಾಜಿ ಆಗಿದ್ರೆ ಸರಿ.
ಅದರಿಂದ ಹಂಗೆ ಉಳ್ಕೊಂಬಿಟ್ವಿ, ಮಾತಾಡೋಕೆ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾ ಒಂದು ಅನ್ಕೊಂತ ಹೋಗೋಣ್ರಿ ಅಂತಂತ. ಹ್ಞೂ sir, ಆ ಥರ.
Thank you sir, thank you. Okay, thank you. ನೋಡಿದ್ರೆ ನಿಮ್ಮ ಹೆಸರು?
ದುರ್ಗೇಶ್ ಅಂತ.
ದುರ್ಗೇಶ್. ದುರ್ಗೇಶ್ ಅವ್ರು ಹೇಳೋ ಪ್ರಕಾರ ಇದು ನಾನು ಹೇಳದ್ನಲ್ಲ, ಮರಕುಂಬಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಗುಡಿಸಲುಗಳನ್ನು ಸುಟ್ಟಂತ ಜಾಗಗಳಿವೆಲ್ಲ ಇಲ್ಲ ಒಂದ್ ಎರಡು ಮನೆಗಳಿದಾವೆ. ಇನ್ನು ಹಳೆಯ ವಿಡಿಯೋದಲ್ಲಿ ತೋರಿಸಿದ್ದೆ. ಅವ್ರು ಹೇಳೋದಿಂದೆ ನಮಗೇನು ಅಪೀಲ್ ಹೋಗ್ಬೇಕು ಅಂತೆಲ್ಲ, ಅದ್ರ ವಿರುದ್ಧವಾಗಿ ನಾವು ಕ್ರಮ ತೆಗೆದುಕೊಳ್ಳಿ ಅಂತ ಮತ್ತೆ ಬೇರೆ ಕೋರ್ಟ್ಗೆ ಹೋಗಿ ನಾವು ಇದನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಲ್ಲ. ಸದ್ಯ ಮಧ್ಯಂತರ ಜಾಮೀನಿಂದ ಬಂದಿದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರ್ತೀವಿ, ಸ್ನೇಹಿತವಾಗಿ ಬದುಕ್ತೀವಿ ಅನ್ನೋದಷ್ಟೇ ಅವರ ಮಾತು ಅಂತ ಹೇಳ್ತಾ ನೋಡೋಣ, ಮತ್ತೆ ಇನ್ನೊಂದಿಷ್ಟು ವ್ಯಕ್ತಿಗಳನ್ನ ಮಾತಾಡ್ಸೋ ಪ್ರಯತ್ನ ಪಡ್ತೀನಿ.